ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ತಾಂಡು ಏನು ಮಾಡ್ಕೋತಿದ್ದಾರೆ? ಫೈನಲಿ ಮಗಳು ಮುಂದೆ ಅವರ ಸತ್ಯ ರಿವೀಲ್ ಆಗೋಯ್ತ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗುಂಡಣ್ಣನ ಜೊತೆ ಚಾಲೆಂಜ್ ಮಾಡಿದ ತನ್ವಿ ಅಪ್ಪನ ಆಫೀಸಲ್ಲಿ, ಅಪ್ಪ ಮಗಳನ್ನ ಆಫೀಸಲ್ಲಿ ನೋಡ್ತಿದ್ದಾಗೆ ಅವ್ರಿಗಾಗೋ ಖುಷಿ ಅಷ್ಟಿಷ್ಟಲ್ಲ. ಆದರೂ ಕೂಡ ಇಲ್ಲಿ ತನ್ವಿ ಅಪ್ಪನ ಮೇಲೆ ಜೋರು ಮಾಡಿ ಮಾತಾಡ್ತಿದ್ದಾಳೆ. ಈ ಕಡೆ ತಾಂಡವ್ ತನ್ನ ತನ್ವಿ ಮಗಳನ್ನ ನೋಡಿ ತುಂಬ ಖುಷಿ ಪಡುವುದಂತೂ ಖಂಡಿತ ಸಿದ್ಧ. ಆದರೆ ಯಾಕೆ ಪುಟ್ಟ, ನಿನ್ನ ನೋಡಿ ನಂಗೆ ತುಂಬ ಖುಷಿ ಆಗ್ತದ, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂತ ತಾಂಡವ್ ಕೇಳ್ತಾ ಇದ್ರೆ, ಇಲ್ಲ ಪಾಪ ನಿಮಗೆ ನಾನಂದರೆ ಇಷ್ಟನೇ ಇಲ್ಲ, ಸುಮ್ಮನೆ ಈ ರೀತಿ ಎಲ್ಲ ಮಾತಾಡ್ತೀರಾ ಅಂದಾಗ ನಿಜವಾಗ್ಲೂ ನನಗೆ ನೀನಂದರೆ ಇಷ್ಟ ಪುಟ್ಟಿ, ನೀನು ಬಂದಿರೋದ್ರಿಂದ ನಂಗೆ ತುಂಬ ಖುಷಿ ಆಗ್ತದೆ, I am so happy ಅಂತ ಹೇಳ್ತಿದ್ದಾರೆ ತಾಂಡವ್. ಆದರೂ ಕೂಡ ಇಲ್ಲಿ ತನ್ವಿ, ಇಲ್ಲ ನಿಮಗೆ ನಾನು ಇಷ್ಟ ಇಲ್ಲ, ಮೇಲೊಂದು ಹಿಂದೆ ಒಂದು ಮಾತಾಡ್ತೀರಾ ಮುಂದೆ ಒಂದು ಮಾತಾಡ್ತಿದ್ರಾ ಅಂತಿದ್ದಾಳೆ. ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಕಿರ್ಚಾಡ್ತಿದ್ದಾಳೆ, ಕೂಗಾಡ್ತಿದ್ದಾಳೆ. ಜೊತೆಗೆ ಅವಳಿಗೆ ಇಷ್ಟ ಅಂತ ಕ್ಯಾಪಿಚಿನೋ ಹಾಗೆ ಬಿಸ್ಕೆಟ್ಸ್ ತಂದು ಕೊಟ್ಟರು ಕೂಡ ಕುಕ್ಕೀಸ್ನ ಎಲ್ಲವನ್ನ ಕೂಡ ಬಿಸಾಡ್ತಾಳೆ. ನನಗಿದೇನೂ ಬೇಕಾಗಿಲ್ಲ, ನಿಮಗೆ ನಾವು ಇಷ್ಟನೇ ಇಲ್ಲ ಅಲ್ವಾ, ಇಷ್ಟ ಇದ್ದಿದ್ರೆ ಇಷ್ಟು ದಿನ ನನ್ನ ನೋಡೋಕೆ ಬರದೇ ಇರ್ತಿದ್ರ, ನೋಡೋಕೆ ಬಂದಿರ್ತಿದ್ರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ಪ್ಯೂನ್ ಬರ್ತಾರೆ. ಅದನ್ನೆಲ್ಲ ನೋಡಿ ಈ ಕಡೆ ತಾಂಡವ್ಗೆ ಇರಿಟೇಷನ್ ಆಗ್ತದೆ. ಸ್ವಲ್ಪ ಮೆತ್ತಗೆ ಮಾತಾಡೋ ಅಂದರೂ ಕೂಡ ತನ್ವಿ ಮಾತುಗಳು ನಿಲ್ತಾನೆ ಇಲ್ಲ. ನಂತರ ಈ ಕಡೆ ಸರಿ ಬಾ ಅಂತ ಹೇಳಿ ಎಳ್ಕೊಂಡು ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಅವರಿಬ್ರನ್ನ ನೋಡಿ ಟೆರೆಸ್ ಹತ್ರ ಬರ್ತಾಳೆ. ಈ ಕಡೆ ತನ್ವಿ, ಯಾಕೆ ಇಷ್ಟೊಂದು ಜೋರಾಗಿ ಕಿರ್ಚ್ಕೋತಿದ್ಯಾ ತನ್ವಿ, ಸ್ವಲ್ಪ ಮೆತ್ತಗೆ ಮಾತಾಡೋಕ್ಕಾಗಲ್ವಾ ಅಂದಾಗ, ಇಲ್ಲ ನನಗೆ ಕೋಪ ಇದೆ, ನಾನು ಇದೇ ರೀತಿ ಮಾತಾಡೋದು, ನೀವು ಸುಳ್ಳು ಹೇಳ್ತಿದ್ದೀರಾ, ಅದನ್ನು ಕೇಳಿಸ್ಕೊಂಡು ನಾನು ಇರಬೇಕಾ? ನಾನು ನಿಮಗೆ ನೆನ್ನೆ ಫೋನ್ ಮಾಡಿದೆ, ಫೋನ್ ಮಾಡಿದ್ರು ಕೂಡ ಮಾತಾಡಲ್ಲ, ಕಾಲ್ ಕಟ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಮೆಸೇಜ್ ಮಾಡಿ ಆಗಲ್ಲ ಅಂತೀರಾ. ನಾನು ನಿಮ್ಮ ಹತ್ರ ಟ್ರಿಪ್ಗೆ ಹತ್ತು ಸಾವಿರ ರೂಪಾಯಿ ಕೇಳಬೇಕು ಅಂತ ಮಾಡಿದ್ದೆ ಅಂದಾಗ, ಏನು ಮಾತಾಡ್ತಿದ್ಯಾ ತನ್ವಿ ನೀನು, ನೀನು ನನ್ನ ಕಾಲೇ ಮಾಡಿಲ್ಲ, ನಾನು ಯಾವ ಕಾಲು ನೋಡಿಲ್ಲ, ಮೆಸೇಜ್ ಕೂಡ ಮಾಡಿಲ್ಲ ಅಂದಾಗ ಸುಳ್ಳು ಹೇಳಬೇಡಿ ಪಾಪ, ನಾನು ನಿಜವಾಗ್ಲೇ ಕಾಲ್ ಮಾಡಿದ್ದು ನಿಜ, ನೀವು ನನಗೆ ರಿಪ್ಲೈ ಕೊಟ್ಟಿದ್ದು ನಿಜ, ಅಜ್ಜಿ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಹೇಗೆ ನನ್ನನ್ನು ಬಿಟ್ಟು ಬಂದ್ರಿ, ನಿಮ್ಮ ಜೊತೆ ನನ್ನ ಕೂಡ ಕರ್ಕೊಂಡು ಬರಬೇಕಿತ್ತಲ್ವ, ಅಲ್ಲಿ ಯಾರಿಗೂ ಕೂಡ ನಾನಂದರೆ ಇಷ್ಟನೇ ಇಲ್ಲ, ಆದರೆ ನಿಮಗೆ ಮಾತ್ರ ನಾನಂದರೆ ಪ್ರಿನ್ಸಸ್, ನಿಮಗೆ ಮಾತ್ರ ನಾನಂದರೆ ಇಷ್ಟ, ನನ್ನನ್ನು ಬಿಟ್ಟು ನೀವು ಹೇಗೆ ಬಂದ್ರಿ? ಅಜ್ಜಿ ಅಮ್ಮ ಇಬ್ಬರು ಕೂಡ ನನ್ನನ್ನು ಹೊಡಿತಾರೆ ಬಡಿತಾರೆ ಗೊತ್ತಾ, ಈಗ ನೀವು ಕೂಡ ಅದೇ ರೀತಿ ಮಾಡಿಬಿಟ್ರೆ ನಿಮಗೆ ನಾನು ಇಷ್ಟನೇ ಇಲ್ಲ, ಗುಂಡಣ್ಣ ಹೇಳಿದ್ದು ನಿಜ ಅಂತಿದ್ದಾಳೆ. ಈ ಕಡೆ ಏನದು ಫೋನ್ ಮೆಸೇಜ್ ಅಂತಿದ್ದಾಳೆ, ಶ್ರೇಷ್ಠ ಏನಾದರೂ ಮಾಡಿರ್ಬೋದು ಅಂತ ಅಂದ್ಕೊಂಡು ಶ್ರೇಷ್ಠ ಕೇಳೋಣ ಅಂತ ಬಂದರೆ ಅದನ್ನು ಕೋಳ್ ಕೇಳಿಸ್ಕೊಂಡಿದ್ದೆ ಶ್ರೇಷ್ಠ. ಓ ಮೈ ಗಾಡ್, ಇದನ್ನು ಹೇಳೇ ಬಿಟ್ಲ. ತ ತಾಂಡವ್ಗೇನಾದರೂ ನಾನು ಈ ರೀತಿ ಮಾಡಿದ್ದೀನಿ ಅಂತ ಗೊತ್ತಾದರೆ ಖಂಡಿತ ಅವನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಎಸ್ಕೇಪ್ ಆಗೋಕೆ ಹೋದರೆ ತಕ್ಷಣ ಹೋಗಿ ತಾಂಡವ್ ಶ್ರೇಷ್ಠನ ಪ್ರಶ್ನೆ ಮಾಡ್ತಿದ್ದಾನೆ. ಹೇಳು ಶ್ರೇಷ್ಠ, ನೀನೇನಾದರೂ ತನ್ವಿ ಕಾಲ್ ಮಾಡಿದ್ದನ್ನು ರಿಸೀವ್ ಮಾಡಿದ್ಯಾ, ಮೆಸೇಜ್ ಏನಾದ್ರು ಮಾಡಿದ್ಯಾ ಅಂದಾಗ ಏನು ಮಾತಾಡ್ತಿದ್ಯಾ ತಾಂಡವ್, ನಿನ್ನ ಕಾಲ್ನ ನಾನು ಯಾಕೆ ಅಟೆಂಡ್ ಮಾಡಲಿ, ನನಗೇನು ಗೊತ್ತು ಅಂದಾಗ, ನಿಜ ಹೇಳು ಶ್ರೇಷ್ಠ, ನೀನೇನಾದರೂ ಮಾಡಿರ್ಬೋದು ಅಂದಾಗ ಇಲ್ಲ ತಾಂಡವ್, ಬೇಕಿದ್ರೆ ಮೆಸೇಜ್ ನೋಡುವ ಅಂತ ಹೇಳ್ತಾಳೆ. ಫೋನಲ್ಲಿ ಮೆಸೇಜ್ ನೋಡಿದ್ರೆ ಮೆಸೇಜ್ ಇಲ್ಲ. ನೋಡಿದ್ಯಾ ನಿನ್ನ ಮಗಳು ಎಷ್ಟು ಸುಳ್ಳು ಹೇಳ್ತಾಳೆ ಅಂತ ನಿನಗೆ ಗೊತ್ತಿದೆ ಅಲ್ವಾ? ಸುಮ್ಮನೆ ಏನೇನೋ ಬಾಯಿಗೆ ಬಂದಂಗೆ ಹೇಳ್ತಾಳೆ ಅವಳು ಮಾಡಿರೋದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ. ಅದನ್ನ ನಂಬಿಟ್ಟು ಬಂದು ನನ್ ಕೇಳ್ತಿದ್ಯಲ್ಲ ಅಂದಾಗ ನೀನೇನಾದರೂ ಡಿಲೀಟ್ ಗಿಲೀಟ್ ಮಾಡಿದ್ಯಾ ಅಂತಾರೆ. ನಾನೇ ಡಿಲೀಟ್ ಮಾಡಲಿ ತಾಂಡವ್, ನಿನ್ನ ಮಗಳು ಎಷ್ಟು ಸುಳ್ಳು ಹೇಳ್ತಾಳೆ ಅಂತ ಗೊತ್ತಿದ್ದು ನನ್ನ ಮೇಲೆ ಹೇಳ್ತಿದ್ಯಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ತನ್ವಿ ಬರ್ತಾಳೆ. ಕೇಳಿಸ್ಕೊಂಬಿಟ್ಟು ಏನು ಶ್ರೇಷ್ಠ ಆಂಟಿ, ನಾನು ಯಾಕೆ ಸುಳ್ಳು ಹೇಳಿ, ನನ್ನನ್ನು ಸುಳ್ಳಿ ಅಂತ ಹೇಳ್ತಿದ್ರ? ನೀವು ಯಾರು ನಮ್ಮಿಬ್ರು ನಡುವೆ ಬರೋದಕ್ಕೆ? ಏನು ಪಪ್ಪ ನನ್ನ ಮೇಲೆ ನಂಬಿಕೆ ಇಲ್ಲದೆ ಇವ್ರನ್ನ ಬಂದು ಮಾತಾಡಿಸ್ತಿದ್ದೀರಾ, ಇವ್ರನ್ನ ಬಂದು ಕೇಳ್ತಿದ್ರಾ? ಹಾಗಿದ್ರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಮತ್ತೆ ಕಿರ್ಚಾಡ್ತಾಳೆ. ಶ್ರೇಷ್ಠ ಆಂಟಿ ಸುಳ್ಳಿ ಅಂದ ತಕ್ಷಣ ನೀವು ಸುಮ್ಮನೆ ಆಗ್ಬಿಟ್ರಾ? ಅವ್ರ ಮೇಲೆ ಕೋಪ ಬಂದು ಬೈಬೇಕು ತಾನೆ ನನಗೆ ಈ ರೀತಿ ಹೇಳಿದ್ರು ಅಂತ. ಆದರೆ ನಿಮ್ಗೇನೂ ಅನ್ನಿಸ್ತಿಲ್ಲ ಅಲ್ವಾ, ಅವ್ರು ನನ್ನ ಸುಳ್ಳಿ ಹೇಳಿದ್ರು ನಿಜ ಅಂತ ನಂಬ್ಕೋತಿದ್ರ ಅಂದಾಗ ನೀನು ಸುಳ್ತಾನೆ ಹೇಳ್ತೀಯ ಅಂತ ಶ್ರೇಷ್ಠ ಹೇಳಿದಕ್ಕೆ ನಾನು ಯಾವತ್ತೂ ಕೂಡ ಸುಳ್ಳು ಹೇಳೋದಿಲ್ಲ, ನೀವೇ ಅವತ್ತು ನನಗೆ ಸುಳ್ಳು ಹೇಳೋಕೆ ಹೇಳ್ಕೊಟ್ಟಿದ್ದು. ನಂಗೆ ಅಜ್ಜಿ ಯಾವತ್ತೂ ಕೂಡ ಸುಳ್ಳು ಹೇಳಬಾರ್ದು ಅನ್ನೋ ಪಾಠ ಹೇಳ್ಕೊಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ಸತ್ಯನೇ ಹೇಳೋದು. ಅವತ್ತು ಕೂಡ ಪಿಜ್ಜಾನ ನೀವೇ ಹೇಳಿದ್ದು ತಿನ್ನಿಸ್ಬಿಟ್ಟು ಅನ್ನ ಸಾಂಬಾರು ತಿನ್ನು ಅಂತ ಹೇಳಿದೆ ಅಂತ ಹೇಳು ಅಂತ. ಅವತ್ತು ಸ್ಕೂಲಲ್ಲಿ ನಾನು ನಿಮ್ಮನ್ನು ಬೊಮ್ಮ ಅಂತ ಹೇಳ್ತೀನಿ ಅಂದಾಗ ಪರವಾಗಿಲ್ಲ ಓಕೆ ಹೇಳು ಅಂತ ಹೇಳಿದ್ರಿ. ಇವಾಗ ನನ್ನನ್ನೇ ಸುಳ್ಳಿ ಅಂತ ಹೇಳಿ ನಮ್ಮ ಅಪ್ಪನ್ನು ಮಗಳನ್ನು ದೂರ ಮಾಡ್ತಿದ್ರ? ನೀವು ನಮ್ಮ ಅಪ್ಪನ ಜೊತೆ ಇರೋದೇ ನಮ್ಮನ್ನೆಲ್ಲ ದೂರ ಮಾಡೋದಕ್ಕ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಇವ್ರು ಯಾರು ನಿಮ್ಮ ಜೊತೆ ಮಾತಾಡೋದಕ್ಕೆ? ನಿಮಗೂ ಅವ್ರಿಗೂ ಏನು ಸಂಬಂಧ ಇದೆ? ನೀವು ಯಾಕೆ ಅವ್ರ ಮಾತನ್ನು ಕೇಳ್ತಿದ್ರ? ನಾವು ಯಾರೂ ಬೇಕಾಗಿಲ್ವಾ ನಿಮಗೆ? ಹೋ ಹೌದು, ಅವ್ರಿಗೆ ಹೇಗೆ ಗೊತ್ತು ಫೋನು ಮೆಸೇಜು, ಅವ್ರನ್ನ ಯಾಕೆ ಪ್ರಶ್ನೆ ಮಾಡ್ತಿದ್ರ ಅಂತೆಲ್ಲ one by one one by one ಪ್ರಶ್ನೆಗಳ ಸುರಿಮಳನೆ ಸುರಿಸ್ತಿದ್ದಾಳೆ. ಈ ಕಡೆಗೆ ತಾಂಡವ್ಗೆ ಉತ್ತರ ಸಿಗ್ತಿಲ್ಲ, ಕಪ್ಪಾಳಕ್ಕೆ ಬಾರ್ಸೋಕೆ ಹೋಗ್ತಾರೆ. ಕಣ್ಣೀರು ಹಾಕಿದಂಥ ತನ್ವಿ, ನೀವು ನಮ್ಮ ಪಪ್ಪಾನೇ ಅಲ್ಲ, ಗುಂಡಣ್ಣ ಹೇಳಿದ ನಿಜ, ನಿಮ್ಗೆ ನಾವು ಬೇಕೇ ಆಗಿಲ್ಲ. ಹೆಚ್ಚು ಪಪ್ಪ, ಇನ್ಯಾವತ್ತೂ ಕೂಡ ನಾನು ನಿಮ್ಮ ಹತ್ರ ಕೇಳೋಕ್ಕೂ ಬರಲ್ಲ, ಮಾತಾಡೋಕ್ಕೂ ಬರಲ್ಲ, ನಿಮ್ಗೆ ನಾನು ಇಷ್ಟನೇ ಇಲ್ಲ ಅಂತ ಹೊರಟೇ ಬಿಡ್ತಾಳೆ. ಈ ಕಡೆ ತಾಂಡವ್ ತನ್ನ ಮಗಳು ಕೋಪ ಮಾಡ್ಕೊಂಡು ಹೋಗ್ತಿದ್ದಾಳೆ ಅಂತ ಸಮಾಧಾನ ಮಾಡೋಕೆ ಹೋದ್ರೆ ಈ ಕಡೆ ತಡೆದು ಮೀಟಿಂಗ್ ಇದೆ, ಮೀಟಿಂಗ್ ಅಟೆಂಡ್ ಮಾಡಿಲ್ಲ ಅಂದರೆ ಖಂಡಿತ ನಿನ್ನ ಜಾಬ್ ಹೋಗುತ್ತೆ, ಆಮೇಲೆ ಜಾಬ್ಲೆಸ್ ಆಗಬೇಕಾಗತ್ತೆ, ಆಯ್ಕೆ ಮಾಡ್ಕೊಳ್ಳಿ, ಇದ್ದಿದ್ದೇ ಕಿಚ್ಚಾಡೋದು, ಆಮೇಲೆ ಸರಿ ಹೋಗ್ತಾಳೆ ಅಂತ ಹೇಳ್ತಾಳೆ. ಹಾಗಾಗಿ ಮೀಟಿಂಗ್ ಅಟೆಂಡ್ ಮಾಡೋಕೆ ಹೋಗ್ತಾನೆ ತಾಂಡವ್. ಈ ಕಡೆ ಮನೆಯಲ್ಲಿ ಗುಂಡಣ್ಣನ ಸಮಾಧಾನ ಮಾಡಿ ಭಾಗ್ಯ ಹೋಗ್ಬೇಕಿದ್ರೆ ತನ್ವಿ ಫೋಟೋ ಕೆಳಗಡೆ ಬಿದ್ದು ಹೋಗುತ್ತೆ, ಒಡೆದು ಹೋಗುತ್ತೆ. ಈ ಕಡೆ ತನ್ವಿ ತುಂಬ ಸಿಟ್ಟಲ್ಲಿ ಬರ್ತಿದ್ದಾಳೆ. ಸಿಟ್ಟಲ್ಲಿ ಕೋಪ ಮಾಡಿಕೊಂಡು ಗುಂಡಣ್ಣ ಹಾಕಿದ ಚಾಲೆಂಜು, ಅಲ್ಲಿ ಅಪ್ಪನ ಜೊತೆ ಮಾತಾಡಿದ್ದು, ಅಪ್ಪಂಗೆ ನಾವು ಯಾರೂ ಬೇಕಾಗಿಲ್ಲ ಅಂತ ಅನ್ಸಿದ್ದು ಎಲ್ಲವನ್ನ ನೆನಪು ಮಾಡಿಕೊಂಡು ತುಂಬಾನೇ ಅಪ್ಸೆಟ್ ಆಗಿದ್ದಾಳೆ. ಸಿಟ್ಟಲ್ಲಿ ಬರ್ತದಾಳೆ. ಹಿಂದೆ ವೆಹಿಕಲ್ಸ್ ಬರ್ತದೆ, ಅದು ಕೂಡ ಅವಳಿಗೆ ಗೊತ್ತಾಗ್ತಿಲ್ಲ. ಅವಳು ಫುಲ್ ತುಂಬ ಟೆನ್ಸ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ಫೋಟೋ ಒಡೆದೋಗಿರೋದನ್ನ ನೋಡಿ ಭಾಗ್ಯ ಗಾಬರಿ ಆಗ್ತಾಳೆ. ಫೈನಲಿ ತನ್ವಿಗೆ ಒಂದು ಕಾರ್ ಬಂದು ಗುದ್ದೆ ಬಿಡುತ್ತೆ, ಆಕ್ಸಿಡೆಂಟ್ ಆಗೇ ಬಿಡುತ್ತೆ. ಸೀರಿಯಸ್ ಇಂಜುರಿ ಆಯ್ತಾ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.